ನಮಸ್ತೆ ಎಲ್ಲರಿಗೂ. ಈಗ ಎಲ್ಲರಿಗೂ ಸಹ ವೆಜ್ ಅಲ್ವಾ, ಹಾಗೆಯೇ ಈಗಿನ ವಾತಾವರಣಕ್ಕೆ ಬಿಸಿಲು ಮಳೆ, ಅದಕ್ಕೆ ಸಹ ಈ ರೆಸಿಪಿ ಸೂಪರ್ ಆದಂಥ ಒಂದು ಅಡುಗೆ ಅಂತಲೇ ನಾನು ಹೇಳ್ತೇನೆ. ಖಂಡಿತ ಟ್ರೈ ಮಾಡಿ ನೋಡಿ ರಸಮ್ ಮತ್ತು aloo fry ಎಲ್ಲ. ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ನೋಡಿ ಈಗ ಮೆಣಸಿನಕಾಳು ಹಾಕ್ಕೊಳ್ತೇನೆ, 1 ಟೀ ಸ್ಪೂನಷ್ಟು ಮೆಣಸಿನಕಾಳು, ಹಾಗೆಯೇ 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು 4 ಬೆಳ್ಳುಳ್ಳಿ ಹೆಸಳು ಮತ್ತು ಸ್ವಲ್ಪ ಕರಿಬೇವು. ಇದನ್ನಿಷ್ಟು ಪೌಡ್ರ್ ಥರ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಇಲ್ಲಿ ಕಡಾಯಿ ಬಿಸಿಗಿಟ್ಟಿದ್ದೇನೆ. ಕಡಾಯಿ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೇನೆ. ಈಗ ಸಾಸಿವೆ ಸ್ವಲ್ಪ ಪಟ ಪಟ ಅಂತ ಹೇಳುವಾಗ ಅದಕ್ಕೆ ಒಂದು ಒಣಮೆಣಸು, ಇದು ಡ್ರೈ ರೆಡ್ ಚಿಲ್ಲಿ ಉಂಟಲ್ಲ, ಅದನ್ನು ಹಾಕ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ವಲ್ಪ ಕರಿಬೇವು ಮತ್ತು ಒಣಮೆಣಸು ಹಾಕ್ಕೊಂಡು ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೇನೆ. ಖಂಡಿತ ಟ್ರೈ ಮಾಡಿ ರಸಮ್, dal rasam. ಅಂದರೆ ಈ ವೆದರಿಗೆ ತುಂಬ ಒಳ್ಳೆಯದಾಗ್ತದೆ. ಗಂಟಲು ನೋವು, ಹೊಟ್ಟೆ ನೋವು, ಅದಕ್ಕೆಲ್ಲ ತುಂಬ ಒಳ್ಳೆಯದಾದಂಥ ಒಂದು ರಸಮ್ ಅಂತಲೇ ಹೇಳ್ತೇನೆ ನಾನು. ಸ್ವಲ್ಪ ಹಿಂಗೆ ಹಾಕಿದ ನಂತರ ನಾನು ಇಲ್ಲಿ 2 ಟೊಮೆಟೊ ಕಟ್ ಮಾಡಿ ಹಾಕಿದ್ದೇನೆ. ಟೊಮೆಟೊ ಸ್ವಲ್ಪ ಫ್ರೈ ಆಗಬೇಕು. ಈಗ ಸ್ವಲ್ಪ ಉಪ್ಪು ಸಹ ಹಾಕ್ಕೊಳ್ತೇನೆ ನಾನು ಅದಕ್ಕೆ. ಹಾಗೆಯೇ ಇಲ್ಲಿ ಬೇಳೆ ಸಹ ನಾನು ಬೇಯಿಸಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ಬೇಳೆ ತೊಗೊಂಡು, ಒಂದು 50 ಗ್ರಾಮ್ ಅಷ್ಟು ಬೇಳೆ ತೊಗೊಂಡು ಕ್ಲೀನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೇನೆ. ನೋಡಿ, ಟೊಮೆಟೊ ಸಹ ಬೆಂದಿದೆ. ಈಗ ದಾಲ್ ಇದಕ್ಕೆ ಮಿಕ್ಸ್ ಮಾಡ್ತೇನೆ. ಬೇಯಿಸಿಟ್ಕೊಂಡಿರುವಂಥ ತೊಗರಿಬೇಳೆ ಉಂಟಲ್ಲ, ಅದನ್ನು ಮಿಕ್ಸ್ ಮಾಡ್ತೇನೆ ಇದಕ್ಕೆ. ಇದು ನೀವು ಊಟಕ್ಕೆ ಸಹ ತೊಗೊಳ್ಬೋದು, ಇಲ್ಲ ಹಾಗೆಯೇ ಸೂಪ್ ಥರ ಹಾಗೆ ಸಹ ತೊಗೊಳ್ಬೋದು. ಯಾಕಂತ ಹೇಳಿದರೆ ನಾವು ಇಲ್ಲಿ ಕಾಳುಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೇವಲ್ವ, ಅದು ತುಂಬ ಒಳ್ಳೆಯದಾಗ್ತದೆ ಬಿಸಿ ಬಿಸಿ ಇರುವಾಗ ಕುಡಿಲಿಕ್ಕೆ. ಊಟಕ್ಕೆ ಸಹ ಒಳ್ಳೆಯದಾಗ್ತದೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ಹುಣಸೆ ಹಣ್ಣಿನ ನೀರು ಹಾಕ್ಕೊಂಡಿದ್ದೇನೆ ಸ್ವಲ್ಪ. ಅಂದರೆ ಟೊಮೆಟೊ ಸಹ ನಾವು ಹಾಕಿರ್ತೇವೆ, ಹುಣಸೆಹಣ್ಣಿನ ನೀರು 1 ಅಥವಾ 1.5 ಟೀ ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ನಾನೀಗ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿದ್ನಲ್ಲ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡಿದ್ದೇನೆ. ಈಗ ಕುದಿ ಬರಬೇಕು ಸ್ವಲ್ಪ ಅದೀಗ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಒಳ್ಳೆಯದು. ಉಪ್ಪು ನೋಡ್ಕೊಳ್ಳಿ, ಬೇಕಂತ ಹೇಳಿದರೆ ಪುನಃ ನೀವು ಆ್ಯಡ್ ಮಾಡ್ಬೋದು. ಕನ್ಸಿಸ್ಟೆನ್ಸಿ ನೋಡಿದ್ರಲ್ವ ಎಷ್ಟಂತೇಳಿ. ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ, ತುಂಬ ದಪ್ಪ ಸಹ ಅಲ್ಲ, ಮೀಡಿಯಮ್ ಆಗಿದ್ದರೆ ಸಾಕು. ಚೆಂದ ಒಂದು ಕುದಿ ಬಂದರೆ ಸಾಕಾಗ್ತದೆ, ಅದು ತುಂಬ ಒಳ್ಳೆಯದಾಗ್ತದೆ. ಖಂಡಿತ ಟ್ರೈ ಮಾಡಿ. ಹಾಗೆಯೇ ಇಲ್ಲಿ ಆಲೂಗಡ್ಡೆ ಸಹ ನಾನು ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು 2 ಆಲೂಗಡ್ಡೆ ತೊಗೊಂಡಿದ್ದೆ. ಅದಕ್ಕೆ ಖಾರಕ್ಕೆ ರೆಡ್ ಚಿಲ್ಲಿ ಪೌಡರ್ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡೆ. ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಗರಂ ಮಸಾಲ ಪೌಡರ್ ಮತ್ತು ಧನಿಯಾ ಪೌಡರ್ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡೆ.
ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಂತೂ ನಿಮಗೆ ಖಾಲಿ ಬಾಯಲ್ಲಿ ತಿನ್ಬೋದು. ಹಾಗೆಯೇ ಸ್ವಲ್ಪ ಹುಣಸೆಹಣ್ಣಿನ ರಸ ಸಹ ಹಾಕ್ಕೊಂಡೆ. ಇಲ್ಲ ಅಂತೇಳಿ ನೀವು ನಿಂಬೆಹಣ್ಣಿನ ರಸ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇಟ್ಕೊಂಡ್ರೆ ಸಾಕಾಗ್ತದೆ. ಯಾಕಂದರೆ ಆಲೂಗಡ್ಡೆ ನೀರು ಬಿಡ್ತದಲ್ವ, ಹಾಗೆ 1-2 ನಿಮಿಷ ಇಟ್ಕೊಂಡ್ರೆ ಸಾಕು. ನಾವೀಗ ಕಾರ್ನ್ಫ್ಲೋರ್ ಎಲ್ಲ ಹಾಕಿರೋಗೋಸ್ಕರ ಸ್ವಲ್ಪ ಫ್ರೈ ಮಾಡುವಾಗ ಸಹ ಸ್ವಲ್ಪ ಕ್ರಿಸ್ಪಿನೆಸ್ ಬರ್ತದೆ ಅದಕ್ಕೆ. ಇದು ಅಂದರೆ ಪರ್ಫೆಕ್ಟ್ ಕಾಂಬಿನೇಷನ್ ಅದಕ್ಕೆ dal rasam ಮತ್ತು ಇದು ಆಲೂಗಡ್ಡೆ ಫ್ರೈ ಖಂಡಿತ ಟ್ರೈ ಮಾಡಿ. ಯಾಕಂತೇಳಿದರೆ ಈಗ 9 ದಿನ ಸಹ ವೆಜ್ಜೇ ಅಲ್ವಾ, ಕೆಲವರು 9-10 ದಿನ ಸಹ ಮಾಡ್ತಾರೆ ವೆಜ್ ನವರಾತ್ರಿ ಟೈಮಲ್ಲಿ. ಮತ್ತು ನೀವು ಶುಂಠಿ ಶುಂಠಿ ಅಲ್ಲ, ಬೆಳ್ಳುಳ್ಳಿ ಈರುಳ್ಳಿ ತಿನ್ನೋದಿಲ್ಲ ಅಂತೇಳಿದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನೊಂದು 2-3 ನಿಮಿಷ ಆದಮೇಲೆ ಇಲ್ಲಿ ತವಾ ಬಿಸಿ ಮಾಡಿ ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡೋದು, ನೀವು ಸನ್ಫ್ಲವರ್ ಸಹ ಯೂಸ್ ಮಾಡ್ಬೋದು. ನೋಡಿ, ಈಗ ಅದರ ಮೇಲೆ ಆಲೂಗಡ್ಡೆ ಇಟ್ಟು ನಾನು ಫ್ರೈ ಮಾಡ್ಕೊಳ್ತೇನೆ. ಮೀಡಿಯಮ್ ಫ್ಲೇಮಲ್ಲಿಯೇ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಒಳ್ಳೆಯದಾಗ್ತದೆ, ಎರಡೂ ಸಹ ಕಾಂಬಿನೇಷನು ಸೂಪರಾಗಿರ್ತದೆ. ವೈಟ್ ರೈಸಿಗೆ ಜಾಸ್ತಿ ಇದು ರಸಮ್ಮು ಒಳ್ಳೆಯದಾಗ್ತದೆ ಬಾಯ್ಲ್ ರೈಸ್ಗಿಂತ. ನೀವು ಚಪಾತಿಗೆ ಸಹ ತೊಗೊಳ್ಬೋದು. ಇದು ರಸಮ್ ಮಾಡಿದ್ನಲ್ಲ ನಾನು, ಅದೇ ರೀತಿ ನೀವು ಚಪಾತಿಗೆ ಸಹ ಅದನ್ನು ಸೈಡ್ ಡಿಶ್ ಆಗಿ ತೊಗೊಳ್ಬೋದು. ಮತ್ತು ಆಲೂಗಡ್ಡೆದು ಫ್ರೈ ಸಹ ಬೇಗ ಬೇಯ್ತದೆ, ಇದು ಲೇಟ್ ಏನಾಗೋದಿಲ್ಲ. ನೋಡಿ, ಈಗ ನಾನು ಟರ್ನ್ ಮಾಡಿ ಹಾಕ್ತಾ ಇದ್ದೇನೆ. ಒಂದೊಂದು ನಿಮಿಷ ಬಿಟ್ಟು ಟರ್ನ್ ಮಾಡಿ ಹಾಕ್ಕೊಳ್ತಾ ಇದ್ದರೆ ರೆಡಿ ಆಗ್ತದೆ ಅದು ಸಹ. ಹೈ ಫ್ಲೇಮಲ್ಲಿ ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ಖಂಡಿತ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಮತ್ತು ಮನೆಯಲ್ಲಿ ಸಹ ಖಂಡಿತ ಟ್ರೈ ಮಾಡಿ ನೋಡಿ. ಆಲೂಗಡ್ಡೆ ಫ್ರೈ ಸಹ ರೆಡಿ ಆಯಿತು. ಅದು ಒಂದು ಸಲ ನೀವು ಪ್ರೆಸ್ ಮಾಡಿ ನೋಡಿದರೆ ಗೊತ್ತಾಗ್ತದೆ, ಅದು ಸ್ಮೂತಾಗಿರ್ತದಲ್ವ, ಅದು ಬೆಂದಿದೆ ಅಂತೇಳಿ. ಬಿಗ್ನರ್ಸಿಗೆ ನಾನು ಹೇಳ್ತಾ ಇದ್ದೇನೆ. ಈಗ ಫ್ರೈ ಸಹ ತೆಗೆದು ನಾನಿಲ್ಲಿ ಒಂದು ಪ್ಲೇಟಲ್ಲಿ ಸಹ ಸರ್ವ್ ಮಾಡ್ಕೊಂಡಿದ್ದೇನೆ. ರೈಸ್ ಜೊತೆಯಲ್ಲಿ dal rasam ಮತ್ತು ಆಲೂಗಡ್ಡೆ ಫ್ರೈ ಎಷ್ಟು ಒಳ್ಳೆಯದಾಗಿ ಕಾಣ್ತಾ ಉಂಟಲ್ಲ, ಮತ್ತು ಅಷ್ಟೇ ಟೇಸ್ಟಿ ಸಹ ಆಗಿರ್ತದೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.